ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರ್ತಕ್ಕಂತಹ ಒಂದು ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿಗೆ, ಸೊ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿಗೆ ಈ ಹಿಂದೆ ನಡೆದಂತಹ ಒಂದು ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿಯ ಪಠ್ಯಕ್ರಮವನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಒಟ್ಟಾರೆ ಮೂರು ಪತ್ರಿಕೆಗಳಿರ್ತವೆ. ಪತ್ರಿಕೆ ಒಂದು, ಪತ್ರಿಕೆ ಎರಡು, ಪತ್ರಿಕೆ ಮೂರು. ಸೊ ಈ ಪತ್ರಿಕೆ ಮೂರು ಬಂದ್ಬಿಟ್ಟು ಕಡ್ಡಾಯ ಕನ್ನಡದ್ದಾಗಿರ್ತದೆ. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಸೊ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಥವು ಇರ್ತವೆ. ಸೊ ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಆ ಭಾಗ ಒಂದರಲ್ಲಿ ಕನ್ನಡ ಭಾಷೆಯ ಚರಿತ್ರೆ ಮತ್ತು ಭಾಷೆ ಎಂದರೇನು, ಅದೇ ರೀತಿ ಭಾಷೆಯ ವರ್ಗೀಕರಣ, ಅದೇ ರೀತಿಯಾಗಿ ದ್ರವಿಡ ಭಾಷೆಗಳ ಸಾಮಾನ್ಯ ಗುಣಲಕ್ಷಣಗಳು. ಸೊ ಈ ರೀತಿಯಾಗಿ ಭಾಷೆಗೆ ಸಂಬಂಧಪಟ್ಟಂತೆ, ಅದೇ ರೀತಿ ಕನ್ನಡ ಭಾಷೆಯ ಒಂದು ಮಹತ್ವಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಚರ್ಚೆ ಮಾಡ್ತಾ ಹೋಗಿದ್ದಾರೆ. ಸೊ ಅದೇ ರೀತಿ ಭಾಗ ಎರಡರಲ್ಲಿ ನಾವು ಅಧ್ಯಯನ ಮಾಡ್ತಾ ಬಂದಾಗ ಕನ್ನಡ ಭಾಷೆಯ ಚರಿತ್ರೆ ಅಂತಕ್ಕಂಥದ್ದು ಹನ್ನ ಹತ್ತನೇ ಶತಮಾನ, ಹನ್ನೆರಡನೇ ಶತಮಾನ, ಹದಿನಾರನೇ ಶತಮಾನ, ಅದೇ ರೀತಿ ಹದಿನೇಳನೇ ಶತಮಾನ ಮತ್ತು ಹತ್ತೊಂಬತ್ತನೇ ಶತಮಾನ, ಇಪ್ಪತ್ತನೇ ಶತಮಾನದ ಸಾಹಿತ್ಯವನ್ನು ಸೊ ಸಾಮಾಜಿಕ, ಧಾರ್ಮಿಕ ಮತ್ತು ರಾಜಕೀಯ ಹಿನ್ನೆಲೆಯಲ್ಲಿ ಒಂದು ಯಾವ ರೀತಿಯಾಗಿ ಬೆಳವಣಿಗೆ ಆಯಿತು ಅನ್ನೋದನ್ನು ಇಲ್ಲಿ ಗಮನಿಸ್ತಾ ಇದ್ದಾರೆ. ಚಂಪು ಕವಿಗಳಾಗಿರ್ಬೋದು, ವಚನ ಸಾಹಿತ್ಯ, ನೆಕ್ಸ್ಟು ರಗಳೆಯ ಕವಿಗಳು, ಆ ಷಟ್ಪದಿಯಲ್ಲಿ ಬರ್ತಕ್ಕಂತಹ ಪ್ರಮುಖ ಕವಿಗಳ ಬಗ್ಗೆ ಇಲ್ಲಿ ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇದು ಕೂಡ ಆವಾಗಿನ ಪಠ್ಯಕ್ರಮ ಆಗಿತ್ತು. ನೆಕ್ಸ್ಟು ಭಾಗ ಮೂರರಲ್ಲಿ ನಾವು ಅಧ್ಯಯನ ಮಾಡ್ತಾ ಬಂದಾಗ ಕಾವ್ಯ ಮೀಮಾಂಸೆ ಅಂತಕ್ಕಂಥದ್ದು. ಸೊ ಕಾವ್ಯ ಮೀಮಾಂಸೆ ಮತ್ತು ವಿಮರ್ಶೆಗಳಿಗೂ ಇರುವ ಮೂಲಭೂತ ವ್ಯತ್ಯಾಸಗಳು, ಸೊ ಕಾವ್ಯ ಎಂದರೇನು, ಈ ರೀತಿಯಾದಂತಹ ವಿಷಯವನ್ನು ಈ ಒಂದು ಪಠ್ಯಕ್ರಮದಲ್ಲಿ ಅಂದರೆ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದರು. ನೆಕ್ಸ್ಟು ಭಾಗ ನಾಲ್ಕರಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸ ಅಂತಕ್ಕಂಥದ್ದು. ಸೊ ಕರ್ನಾಟಕ ಸಾಂಸ್ಕೃತಿಕ ಅಧ್ಯಯನ ಮತ್ತು ಕರ್ನಾಟಕ ಸಂಸ್ಕೃತಿಯ ಪ್ರಾಚೀನತೆ, ಅದೇ ರೀತಿಯಾಗಿ ಕೆಳಕಂಡ ರಾಜ್ಯರ ಕರ್ನಾಟಕದಲ್ಲಿ ಬರ್ತಕ್ಕಂತಹ ರಾಜ್ಯ ವಂಶಗಳ ಬಗ್ಗೆ, ಕಲ್ಯಾಣಿ ಚಾಲುಕ್ಯರಾಗಿರ್ಬೋದು, ಬಾದಾಮಿ ಚಾಲುಕ್ಯರ ಬಗ್ಗೆ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಒಂದು ಪಠ್ಯಕ್ರಮವನ್ನು ಇಲ್ಲಿ ಕೊಟ್ಟಿದ್ದಾರೆ. ರಾಷ್ಟ್ರಕೂಟರು, ಹೊಯ್ಸಳರು, ಸೊ ವಿಜಯನಗರದ ಅರಸರು ಯಾವ ರೀತಿಯಾಗಿ ಒಂದು ಕಲೆ, ವಾಸ್ತುಶಿಲ್ಪ ಮತ್ತು ಸ್ವತಂತ್ರ ಚಳವಳಿಯ ಕುರಿತು ಈ ಒಂದು ಭಾಗದಲ್ಲಿ ತಾವು ಓದ್ತೀರಿ. ಸೊ ಅದೇ ರೀತಿಯಾಗಿ ಪತ್ರಿಕೆ ಎರಡನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಈ ಪತ್ರಿಕೆಯು ಪಠ್ಯದ ಪ್ರಾಥಮಿಕ ಅಧ್ಯಯನ ಮತ್ತು ಅಭ್ಯರ್ಥಿಯ ವಿಮರ್ಶಾ ಸಾಮರ್ಥ್ಯವನ್ನು ಪರೀಕ್ಷಿಸಲು ನಿರೂಪಿಸಲ್ಪಟ್ಟಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾವಿಲ್ಲಿ ಮೊದಲ ಭಾಗದಲ್ಲಿ ನೋಡ್ತಾ ಬಂದಾಗ ಹಳೆಗನ್ನಡದ ಕಾವ್ಯಗಳ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಆದಿಪುರಾಣ ಆಗಿರ್ಬೋದು, ಅದೇ ರೀತಿ ವಿಕ್ರಮಾರ್ಜುನ ವಿಜಯ ಬಗ್ಗೆ ನೀವಿಲ್ಲಿ ಓದಬೇಕಾಗ್ತದೆ. ಅದೇ ರೀತಿ ಮಧ್ಯಕಾಲೀನ ಕನ್ನಡದಲ್ಲಿ ಸೊ ನಡುಗನ್ನಡ ಸಾಹಿತ್ಯದಲ್ಲಿ ಬರ್ತಕ್ಕಂತಹ ಪ್ರಮುಖ ವಚನಕಾರರ ಬಗ್ಗೆ ಸೊ ತಾವಿಲ್ಲಿ ಅಧ್ಯಯನ ಮಾಡಬೇಕಾಗ್ತದೆ. ಬಸವಣ್ಣನವರ ವಚನಗಳು, ಬಸವರಾಜ ದೇವರ ರಗಳೆ, ಅದೇ ರೀತಿಯಾಗಿ ಉದ್ಯೋಗ ಪರ್ವ ಸಂಗ್ರಹ, ಸೊ ಭರತೇಶ ವೈಭವ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಇವುಗಳನ್ನ ನೀವಿಲ್ಲಿ ಗಮನಿಸಬೇಕು. ನೆಕ್ಸ್ಟು ಹೊಸಗನ್ನಡ ಸಾಹಿತ್ಯದಲ್ಲಿ ನಾವು ಗಮನಿಸ್ತಾ ಬಂದಾಗ ಆಧುನಿಕ ಕನ್ನಡ ಅಥವಾ ಹೊಸಗನ್ನಡ ಅಂತ ನಾವು ಏನು ಕರಿತೀವಿ, ಇಲ್ಲಿ ಕೆಲವೊಂದಿಷ್ಟು ಕಾವ್ಯಗಳಿದ್ದಾವೆ. ಸೊ ಕನ್ನಡ ಬಾಹುಟ ಅಂತಕ್ಕಂಥದ್ದಾಗಿರ್ಬೋದು, ಅದೇ ರೀತಿಯಾಗಿ ಇಲ್ಲಿ ಕಾದಂಬರಿಗಳನ್ನು ಕೊಟ್ಟಿದ್ದಾರೆ, ಮಲೆಗಳಲ್ಲಿ ಮದುಮಗಳು, ಸೊ ಚೋಮನ ದುಡಿ, ಅದೇ ರೀತಿ ಭಾರತೀಪುರ. ಸೊ ನೆಕ್ಸ್ಟು ಸಣ್ಣ ಕತೆ ಅಂತೇಳಿ ಬಂದಾಗ ಕನ್ನಡ ಅತ್ಯುತ್ತಮ ಸಣ್ಣ ಕತೆಗಳು ಅಂತಕ್ಕಂತಹ ಒಂದು ಬುಕ್ ಇದೆ, ಕೆ ನರಸಿಂಹಮೂರ್ತಿಯವರು ಸಂಪಾದನೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾಟಕ ಅಂತ ಬಂದಾಗ ಅಶ್ವತ್ಥಾಮನ್, ಸೊ ಬಿ ಎಂ ಶ್ರೀ ಅವ್ರದ್ದು. ನೆಕ್ಸ್ಟು ಬೆರಳ್ಗೆ ಕೊರಳ್, ಕುವೆಂಪುರವರ ಒಂದು ನಾಟಕ. ಸೊ ಹೊಸಗನ್ನಡದ ಪ್ರಬಂಧ ಸಂಕಲನ ಅಂತ ಕೊಟ್ಟಿದ್ದಾರೆ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಸಂಪಾದನೆ ಮಾಡಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಭಾಗ ನಾಲ್ಕನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದಿದೆ. ಇಲ್ಲಿ ಕೆಲವೊಂದಿಷ್ಟು ಪಠ್ಯಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದು ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂಥದ್ದು ಆಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವು ಇಲ್ಲಿ ನೋಡ್ತಾ ಬಂದಾಗ ಕಂಪಲ್ಸರಿ ಕನ್ನಡ ಅಂತಕ್ಕಂಥದ್ದು ಇರ್ತದೆ. ಸೊ ಇದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಕನ್ನಡ ಪ್ರಥಮ ಭಾಷೆಯ ಮಟ್ಟದ ನೂರ ಐವತ್ತು ಅಂಕಗಳಿಗೆ ಪರೀಕ್ಷೆ ಇದಾಗಿರ್ತದೆ. ಅಂದರೆ so S S L C ಮಟ್ಟದಲ್ಲಿ ಏನು ನಾವು ಅಧ್ಯಯನ ಮಾಡಿರ್ತೀವಲ್ಲ, ಸಮಗ್ರ ಅರ್ಥೈಸುವಿಕೆ ಆಗಿರ್ಬೋದು, ಪದಪ್ರಯೋಗ, ವಿಷಯ ಸಂಕ್ಷೇಪಣೆ, ಪದಜ್ಞಾನ, ಲಘು ಪ್ರಬಂಧ, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ, ಸೊ ಇವೆಲ್ಲ ಒಟ್ಟು ಕೂಡಿ ನೂರ ಐವತ್ತು ಅಂಕಗಳಿಗೆ ಸೊ ಈ ಒಂದು ಪತ್ರಿಕೆಯನ್ನು ಸಿದ್ಧಪಡಿಸಿರ್ತಾರೆ. ಇದು ಕಡ್ಡಾಯ ಕನ್ನಡ ಅಂತೇಳಿ ನಾವು ಬರೀಬೇಕಾಗ್ತದೆ. ಸೊ ಒಟ್ಟಾರೆ ಮೂರು ಪತ್ರಿಕೆಗಳಿರೋದನ್ನು ನಾವಿಲ್ಲಿ ಅಧ್ಯಯನ ಮಾಡುವುದು. ಪಠ್ಯಕ್ರಮ ಇದೇ ಇರ್ತದ ಅಥವಾ ಬದಲಾವಣೆ ಆಗ್ತದ, ಇನ್ನೂ ಕೂಡ ಯಾವುದೇ ರೀತಿಯಾಗಿ ಆ ಪಠ್ಯಕ್ರಮವನ್ನು ಇಲಾಖೆಯಿಂದ ಬಿಡುಗಡೆ ಮಾಡಿರೋದಿಲ್ಲ. ಬಟ್ ಈ ರೀತಿಯಾದಂತಹ ಪಠ್ಯಕ್ರಮ ಇರಬಹುದು ಅಂತೇಳಿ ನಾವು ಊಹಿಸ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಸೊ ಇದು ಆ ಪದವಿ ಪೂರ್ವ ಉಪನ್ಯಾಸಕರ ನೇಮಕಾತಿ ಸೊ ಎರಡು ಸಾವಿರದ ಹನ್ನೆರಡು ಮತ್ತು ಹದಿಮೂರರ ಒಂದು ನೇಮಕಾತಿಯ ಪಠ್ಯಕ್ರಮ ಇದಾಗಿರ್ತದೆ ಅಂಥೇಳಿ ನಾವಿಲ್ಲಿ ಗಮನಿಸಬೇಕು ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.